Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ದೇವರ ಆರಾಧನೆ ಮನುಷ್ಯನ ಪಾಪಗಳನ್ನು ಸರಿದೂಗುತ್ತದೆ. ಅನೇಕ ಜನ್ಮಗಳ ಕರ್ಮದ ಶೇಖರಣೆಯಿಂದ ಅದು ಪಕ್ವವಾಗಿ ಮಾನವ ಜನ್ಮ ಬರುತ್ತದೆ. ಅವನ ಪಾಪ ಮತ್ತು ಪುಣ್ಯದ ಕರ್ಮಕ್ಕನುಸಾರವಾಗಿ ಅವನು ಫಲ ಅನುಭವಿಸಬೇಕು. ಅದಕ್ಕೆ ಜೀವನವು ಎಲ್ಲ ಕಾಲದಲ್ಲಿಯೂ ಸಂತೋಷವಾಗಿರಲಾರದು. ಅವನು ಒಳ್ಳೆಯ ಕರ್ಮಗಳನ್ನು ಮಾಡಿ ಆಧ್ಯಾತ್ಮಿಕ ಅನುಷ್ಠಾನದಿಂದ ಆಶೀರ್ವದಿಸಿದ್ದಾಗ್ಯೂ ಅವನ ಪಾಪಕರ್ಮಕ್ಕನುಸಾರವಾಗಿ ಅವನಿಗೆ ದೇವರನ್ನು ತಲುಪಲು ತೊಂದರೆ ಒದಗುತ್ತದೆ. ಆದರೆ ಅದನ್ನು ಜಯಿಸಬಹುದು. ಯಾವನು ಆಧ್ಯಾತ್ಮಿಕ ದಾರಿಯನ್ನು ತುಳಿದರೆ ಅವನು ಮುಕ್ತಿ ಎಂಬುದನ್ನೇ ಗುರಿಯಾಗಿಟ್ಟುಕೊಂಡು ಅವನ ಕಾರ್ಯಗಳೆಲ್ಲವನ್ನು ಅದಕ್ಕನುಸಾರವಾಗಿ ಮಾಡಬೇಕು. ಇದಕ್ಕೆ ಅವನು ತ್ಯಾಗ ಮಾಡಬೇಕು. ದೇವರಲ್ಲಿ ವಿಶ್ವಾಸವೇ ಅವನಿಗೆ ಒಳಿತನ್ನು ಮಾಡಬಲ್ಲದು. ಜೈ ಸಾಯಿರಾಮ್.